ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಆರು ನಿನ್ನಯ ಪೆಸರನಗೆ ಪೇಳದೆಲೆ ದ್ವಾರವ ತೆರೆಯನು ನಾನು. ಆರು ನಿನ್ನಯ ಪೆಸರನಗೆ ಪೇಳದೆಲೆ ದ್ವಾರವ ತೆರೆಯನು ನಾನು. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ನೀರೋಳು ಸಂಚರಿಸಿ ಕೂರ ತಮನ ಕೊಂದ ಧೀರ ಮಚ್ಚನ ಕಾಣೆ ನಾರಿನ. ಧೀರ ಮಚ್ಚನು ನೀನಾದರೊಳಿತು ದೊಡ್ಡ ವಾರಿಧಿಯೊಳಗಿರು ಹೋಗಯ್ಯ. ಧೀರ ಮಚ್ಚನು ನೀನಾದರೊಳಿತು ದೊಡ್ಡ ವಾರಿಧಿಯೊಳಗಿರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಸುರರು ಅಸುರರು ಕೂಡಿ ಶರಧಿ ಶೋಧಿಸುತ್ತಿರಲು ಗಿರಿಯ ತಾಳಿದ ಕೂರ್ಮ ಕಾಣೆನ. ಗಿರಿಯ ತಾಳಿದ ಕೂರ್ಮನಾದರೊಳಿತು ನಿನ್ನ ಸರಿಬಂದ ಜಲದೊಳಗಿರು ಹೋಗಯ್ಯ. ಗಿರಿಯ ತಾಳಿದ ಕೂರ್ಮನಾದರೊಳಿತು ನಿನ್ನ ಸರಿಬಂದ ಜಲದೊಳಗಿರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಧರೆಯ ಕದ್ದ ಅಸುರನ ದಾಡಿಯಿಂದಲಿ ಸೆಳೆದ ವರಹನ ಕಾಣೆ ವಾರಿಜಾಕ್ಷಿನ. ವರಹನು ನೀನಾದರೊಳಿತು ದೊಡ್ಡ ವಾನಾಂತ್ರದೊಳಗಿರು ಹೋಗಯ್ಯ. ವರಹನು ನೀನಾದರೊಳಿತು ದೊಡ್ಡ ವಾನಾಂತ್ರದೊಳಗಿರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ.
ತರಳನ್ನ ಮೊರೆ ಕೇಳಿ ಹಿರಣ್ಯ ಕಶ್ಯಪನ ಕೊಂದ ನರಮೃಗ ರೂಪ ಕಾಣೆ ನಾರಿನ. ನರಮೃಗ ರೂಪ ನೀನಾದರೊಳಿತು ದೊಡ್ಡ ಗುಹ್ಯದೊಳಗೆ ಇರು ಹೋಗಯ್ಯ. ನರಮೃಗ ರೂಪ ನೀನಾದರೊಳಿತು ದೊಡ್ಡ ಗುಹ್ಯದೊಳಗೆ ಇರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಭೂಮಿ ಮೂರಡಿ ಮಾಡಿ ಬಲಿಯ ಪಾತಾಳ ಕಿಟ್ಟ ವಾಮನ ಕಾಣೆ ವಾರಿಜಾಕ್ಷಿನ. ವಾಮನ ನೀನಾದರೊಳಿತು ನಿನ್ನ ಪ್ರೇಮ ಬಂದಲ್ಲೇ ಇರು ಹೋಗಯ್ಯ. ವಾಮನ ನೀನಾದರೊಳಿತು ನಿನ್ನ ಪ್ರೇಮ ಬಂದಲ್ಲೇ ಇರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ತಂದೆ ಯಾಜ್ಞೆಯಂತೆ ತಾಯಿ ಶಿರವ ನಡಿದ ಕೊಂದವನು ನಾನೇ ಕೋಮಲಾಂಗಿನ. ಕೊಂದವನು ನೀನಾದರೊಳಿತು ದೊಡ್ಡ ವೃಂದದೊಳಗ ಇರು ಹೋಗಯ್ಯ. ಕೊಂದವನು ನೀನಾದರೊಳಿತು ದೊಡ್ಡ ವೃಂದದೊಳಗ ಇರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಲಂಡ ರಾವಣನ ಶಿರವ ಚೆಂಡಾಡಿ ಸೀತೆ ತಂದ ಪ್ರಾಚಂಡ ವಿಕ್ರಮ ರಾಮ ಕಾಣೆ. ಪ್ರಾಚಂಡ ವಿಕ್ರಮ ನೀನಾದರೊಳಿತು ಕೋತಿ ಹಿಂಡಿನೊಳಗ ಇರು ಹೋಗಯ್ಯ. ಪ್ರಾಚಂಡ ವಿಕ್ರಮ ನೀನಾದರೊಳಿತು ಕೋತಿ ಹಿಂಡಿನೊಳಗ ಇರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ.
ವೃದ್ಧ ಬ್ರಾಹ್ಮಣನಾಗಿ ವೃತವನಳಿಸಿ ಬಂದ ಬೌದ್ಧನ ಕಾಣೆ ಮಂದ ಗಮನೀನ ಬೌದ್ಧನು ನೀನಾದರೊಳಿತು ನಿನ್ನ ಬುದ್ಧಿ ಬಂದಲ್ಲೇ ಇರು ಹೋಗಯ್ಯ. ಬೌದ್ಧನು ನೀನಾದರೊಳಿತು ನಿನ್ನ ಬುದ್ಧಿ ಬಂದಲ್ಲೇ ಇರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಯೇ. ತುರಗವನೇರಿ ಕಲ್ಕಿಯದ್ದು ಶಾಂತ ರಾಜ್ಯವನೆತ್ತಿ ಕಾಣೆ ನಾರಿನ ಪರಮ ಪುರುಷನಹುದೋ ರಾಹುತರಿರುವ ಸ್ಥಳದಲ್ಲಿರು ಹೋಗಯ್ಯ. ಪರಮ ಪುರುಷನಹುದೋ ರಾಹುತರಿರುವ ಸ್ಥಳದಲ್ಲಿರು ಹೋಗಯ್ಯ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಗೆ. ಕನ್ಯಾಮಣಿಗೆ ಕೇಳ ಗಮನೀಯ ಗುಣ ಮೋಹನ ವಿಠಲ ರೇಯ ಕಾಣೆನ. ಕನ್ಯಾಮಣಿಗೆ ಕೇಳ ಗಮನೀಯ ಗುಣ ಮೋಹನ ವಿಠಲ ರೇಯ ಕಾಣೆನ. ಎನ್ನ ಅಪರಾಧವು ಕ್ಷಮಿಸಬೇಕೆನ್ನುತ್ತಲಿ ಚೆನ್ನಾಗಿ ಪಾದ ಕೆರಗಿದಳುತ. ಎನ್ನ ಅಪರಾಧವು ಕ್ಷಮಿಸಬೇಕೆನ್ನುತ್ತಲಿ ಚೆನ್ನಾಗಿ ಪಾದ ಕೆರಗಿದಳುತ. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಯೇ. ಆರು ನಿನ್ನಯ ಪೆಸರನಗೆ ಬೇಳದಲೆ ದ್ವಾರವ ತೆರೆಯೇನು ನಾನು. ಆರು ನಿನ್ನಯ ಪೆಸರನಗೆ ಪೇಳದಲೆ ದ್ವಾರವ ತೆರೆಯೇನು ನಾನು. ನಾರಿ ಶಿರೋಮಣಿ ವಾರಿಜ ಮುಖಿಗೆ ಗಂಭೀರಳೆ ಬಾಗಿಲು ತೆರೆಯೇ. ಧನ್ಯವಾದಗಳು.